ಜಯವಾಗಲಿ.
ರೈತರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಜಯವಾಗಲಿ. ಒಗ್ಗಟ್ಟಿರ್ಲಿ. ಒಗ್ಗಟ್ಟಿರ್ಲಿ. ಭೂಮಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಏನೇ ಬರಲಿ, ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ
ಒಗ್ಗಟ್ಟಿರ್ಲಿ. ಜಯವಾಗಲಿ. ಜಯವಾಗಲಿ.
ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ತಹಸೀಲ್ದಾರಿಗೆ
ಧಿಕ್ಕಾರ, ಧಿಕ್ಕಾರ.
ಇವತ್ತು ನೀವು ಸತತ ಏಳನೇ ದಿನಕ್ಕೆ ಹೋರಾಟ ಮಾಡ್ತಾ ಇದ್ದೀರಿ. ಇಲ್ಲಿವರೆಗೂ ಯಾವ ಅಧಿಕಾರಿಗಳು ಬಂದಿದ್ದಾರ?
ಇಲ್ಲಿ ನೋಡ್ ನೋಡ್ರಿ ಸರ, ಇಲ್ಲಿವರೆಗೂ ನಾವು ಸತತವಾಗಿ ಏಳು ದಿವಸ ಇಲ್ಲಿ ನಾವು ಸ- ಧರಣಿ ಸತ್ಯಾಗ್ರಹ ಮಾಡಾಕತ್ತೀವ್ರಿ. ಅದ್ರ ಜೊತೆ ಯಾರು ಇಲ್ಲಿ ಬಂದ್ ನಮಗ್ ಇನ್ನೂ ಮಟನು ಯಾರು ಇದನ್ನು ನಮಗ್ ಯಾರು ಭೇಟಿ ಆಗಿಲ್ರಿ. ಆದ್ರೂ ಯಾರು ನಮಗ ಅದ್ರ ಬಗ್ಗೆ ಚರ್ಚೆ ಮಾಡೋರು ಇಲ್ಲ, ಯಾಕೆ ಬಂದಿರಂತ ಕೇಳೋರು ಇಲ್ಲ. ನಾವು ಬಂದಿದ್ದಿಲ್ಲಿ ಎಲ್ಲಾ ಹೆಣ್ಣು ಗಂಡು ತಾಯಂದ್ರು ಸಹೋದರಿಯರು ಮತ್ತೆಲ್ಲರೂ ವಯಸ್ಸೋದ್ ಹಿರಿಯರು ಎಲ್ಲಾರು ಇಲ್ಲಿ ಬಂದ್ ಕ್ಯಾರ್ರಿ. ದ ರಾತ್ರಿ ಅನ್ನದ ಹಗಲಿ ಅನ್ನದ ಬಂದ್ ಕ್ಯಾರ ಇಲ್ಲಿ ಕುಂತಿದಾರು. ಅವ್ರು ಯಾಕ್ರಿ ಅದಕ್ಕೆ ನೀವು ಏನ್ ವಿಷಯ ಅಂತ ಕೇಳೋರು ಸಹಿತ ಇಲ್ಲಿ ದಿಕ್ಕಿಲ್ಲ ನಮಗ. ಇವರು ಈ ರೀತಿ ರೈತರಿಗಾಗಿ ಈ ರೀತಿ ದಿ- ತಿರಸ್ಕಾರ ಮಾಡುವುದನ್ನ ನೋಡಿದ್ರ ಇವ್ರು ರೈತರ ಮೇಲೆ ಇವ್ರು ಯಾ ಯಾ- ಒಂದ್ ಸ್ವಲ್ಪ ಆದ್ರೂ ನಾವು ಕರುಣೆ ಐತಿ ಇಲ್ಲ ಅನ್ನುವಂಥದ್ದು ನಮಗ ಅನ್ಸಾಕತ್ತದ್ರಿ. ಯಾಕಂದ್ರೆ ಹೇಳ್ತಾರ್ರಿ, ಸರ್ಕಾರ ಹೇಳ್ತತಿ, ಏ ರೈತನೇ ಬೆನ್ನೆಲ್ ದೇಶದ ಬೆನ್ನೆಲುಬು, ರೈತನೇ ದೇಶಕ್ಕೆ ಅನ್ನ ಹಾಕವನು, ಎಲ್ಲ ರೈತನಿಂದ ಎಲ್ಲಾನು ಇದನ್ನೇ ಹೇಳ್ಕೊಂತ ಬಂದ್ರಿ. ಆದ್ರೆ ರೈತನೇ ಎಲ್ಲ ಮಾಡೋ, ರೈತನಿಂದನ ಅನ್ನ ನಮಗಂತ ತಿಳ್ಕೊಳ್ಳೋರು ಇವ್ರು. ರೈತಗೆ ಏನ್ ಅನ್ಯಾಯ ಆಗತ್ತೈತೆ ಅನ್ನೋದನ್ನ ಇವ್ರು ಸ್ವಲ್ಪ ಬಂದು ಗಮನ ಹರಿಸ್ಬೇಕಾಗಿತ್ತಲ್ರಿ. ಆ ರೈತ ದುಡ್ದಂತ ಅನ್ನ ಇವ್ರ ದೇಹದಲ್ಲಿ ಐತಿ ಅಂತಂತಂದ್ರ ಇವ್ರು ಇಲ್ಲಿ ಬಂದ ಕೇಳ್ಬೇಕು, ರೈತನ ಕಷ್ಟ ಸುಖ ಕೇಳ್ಬೇಕು. ಯಾಕೆ ಯಾವ ರೀತಿ ನಿಮಗೆ ಅನ್ಯಾಯ ಅನ್ಯಾಯ ಆಗತತಿ, ಯಾವ ರೀತಿ ಯಾಕೆ ನಿಮಗೆ ಈ ರೀತಿ ತೊಂದರೆಗಳಾಗತ್ತಾವು, ಯಾರಿಂದ ಆಗಾಕತ್ತಾವು, ಮತ್ತೆ ಆ ಯಾಕೆ ನೀವು ಈ ಈ ರೀತಿ ಇಲ್ಲಿ ಸತ್ಯಾಗ್ರಹನ ಹುಡ್ಕೊಂಡು ಕೂತಿದ್ದೀರಿ ಅಂತ ಅನ್ನುವಂಥದ್ದು ಸ್ವಲ್ಪ ಯಾರಿಗೂ ಕರುಣೆನೇ ಇಲ್ಲ. ಅವಾಗಿಂದ ನಾವು ಇ- ಇಲ್ಲಿ ಪ್ರತಿಭಟನೆಗೆ ಇದು ಅಷ್ಟೇ ಅಲ್ರಿ, ಬಹಳ ಸಲಾನು ಪ್ರತಿಭಟನೆ ಮಾಡಿದೀವಿ. ಒಂದ್ಸಲ ಡಿ ಸಿ ಆಫೀಸ್ಗೆ ಹೋಗಿ ಆ, ಮುತ್ತಿಗೆ ಹಾಕಿದೀವಿ. ಒಂದ್ಸಲ ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಅಲ್ಲಿ ಮುತ್ತಿಗೆ ಹಾಕಿದೀವಿ, ಪ್ರತಿಭಟನೆ ಮಾಡಿದೀವಿ. ಆದ್ರೂ ಕೊನೆ ಹಂತದಲ್ಲಿ ಇಲ್ಲಾದ್ರೂ ನಮಗ್ ನ್ಯಾಯ ಸಿಗುತ್ತೈತೆ ಅಂತ ಹೇಳ್ಕ್ಯಾರ ನಾವು ತಹಶೀಲ್ದಾರ್ ಆಫೀಸ್ ಕಚೇರಿಗೆ ಬಂದು ಇಲ್ಲಾದ್ರೂ ಅವ್ರ ಹತ್ರ ನ್ಯಾಯ ಕೇಳೋಣ ಅಂತ ಕುಂತ್ರ ಇವರು ಕೂಡ ನಮ್ಮನ್ನ ಗಮನ ಗಮನಿಸ್ತಾ ಇಲ್ಲ. ಆದ್ರೆ ಇವ್ರ ಮೇಲೆ ಇಷ್ಟ್ರ ಮೇಲೆ ಗೊತ್ತಾಗತ್ತೈತ್ರಿ ಇವ್ರ ರೈತರಿಗೆ ಎಷ್ಟೊಂದು ಆ ಗೌರವ ಕೊಡಾಕತ್ತಾರು ಅಂತ. ನಾವು ನೋಡ್ರಿ ಇಲ್ಲಿವರೆಗೂ ನಾವು ಹೋರಾಟ ಮಾಡಾಕತ್ತೇವೆ ಅಂದ್ರೆ ನಾವೇನ್ ಬೇಸತ್ತಿಲ್ಲ, ನಮ್ಗೇನ್ ಬೇಜಾರಾಗಿಲ್ಲ. ಆದ್ರೂ ನಾವು ಎಷ್ಟೋ ನಮ್ಗ್ ಕಷ್ಟ ಬರ್ಲಿ, ನಮಗ್ ತೊಂದರೆ ಬರ್ಲಿ, ನಾವೆಲ್ಲರೂ ಈ ಒಂಬತ್ತು ಹಳ್ಳಿಯ ರೈತರೆಲ್ಲ ಸೇರಿ ಇಲ್ಲಿ ಒಗ್- ಒಗ್ಗಟ್ಟಿನಿಂದ ಹೋರಾಡ್ತೀವಿ, ಇಲ್ಲಿ ಪ್ರತಿಭಟನೆ ಮಾಡ್ತೀವಿ, ಯಾವಾಗೂ ಹಿಂದ್ ಸರಿಯುವುದಿಲ್ಲ. ಯಾವಾಗಿನವರೆಗೂ ನಮ್ಮ ಉತ್ತಾರ ಖಾತೆಯಲ್ಲಿ ನಮ್ಮ ಹೆಸರುಗಳನ್ನು ದಾಖಲೆ ಮಾಡುವುದಿಲ್ಲ, ಯಾವಾಗ ನಮ್ಮ ಕಬ್ಜಾ ಕಾಲಂನಲ್ಲಿ ನಮ್ಮ ಹೆಸರುಗಳನ್ನು ದಾಖಲೆ ಮಾಡುವುದಿಲ್ಲ, ಅಲ್ಲಿವರೆಗೂ ನಾವು ಇಲ್ಲಿಂದ ಕದಲುವುದಿಲ್ಲ, ಈ ಪ್ರತಿಭಟನೆಯನ್ನ ಹಿಂದ್ ತಕೊಳ್ಳೋದಿಲ್ಲ ಅನ್ನುವಂತ ಉದ್ದೇಶ ಇವತ್ತ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ ನಾನು. ಹುಸೇನ್ ಮಕಾಂದರ್.
ಏನೇ ಬರಲಿ, ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ.
ಒಗ್ಗಟ್ಟಿರಲಿ. ಜಯವಾಗಲಿ. ಜಯವಾಗಲಿ.
ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.
ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಅದೇ ಭೂಮಿ ಒಳಗ ಅದೇ ಭೂಮಿನ ನಂಬ್ಕೊಂಡ ನಾವ್ ಜೀವನ ಮಾಡ್ತೀವಿ. ನಾವೇ ಬ್ಯಾರೆ ಯಾವ್ದನ್ನ ಕೇಳತ್ತಿಲ್ಲ ಸರ್. ನಮ್ಮ ಸಂವಿಧಾನದೊಳಗ ಏನ್ ಹಕ್ಕೈತಲ್ಲ ಸರ್, ಅದನ್ನೇ ಕೇಳಕತ್ತೇವಿ. ಆ ಪ್ರತಿಯೊಬ್ರು ಹೇಳ್ತಾರೆ ಆ ಕಾನೂನದೊಳಗ ಆ ಬಂತು ಈ ಬಂತು ಅಂತ. ಇಂದಿರಾ ಗಾಂಧಿ ಕಾಯ್ದೆದೊಳಗ ಉಳುವವನೇ ಭೂಮಿ ಒಡೆಯ ಅಂತ ಬಂತು ಸರ್. ಅದನ್ನು ನಮ್ಮನ್ನ ಅದರಿಂದನೂ ನಮ್ಗೆ ದೂರ ಇಟ್ಟರು ಸರ್. ಈಗ ನಾವು ಬ್ಯಾರೆ ಕಡೆ ನಮ್ಗೆ ಎಲ್ಲೂ ಜಮೀನು ಇಲ್ಲ ಸರ್. ಆಗ ಆ ಭೂಮಿ ಹಾಕ್ಬಿಟ್ರ ನಮ್ಗೆ ಎಲ್ಲೂ ಬದುಕಕ್ ಜಾಗಾನೇ ಇಲ್ಲ ಸರ್. ನಾವ್ ಯಾವ ರೀತಿ ಜೀವನ ಮಾಡೋಣ ಸರ್? ಇದು ಆ ಒಂದ್ ನಮ್ಮ ತಹಸೀಲ್ದಾರ್, ಕಿತ್ತೂರ್ ತಹಸೀಲ್ದಾರ್ ದೊಡ್ಡ ಅನ್ಯಾಯ ಸರ್. ನಮ್ಗೆ ಅನ್ಯಾಯ ಅಂದ್ರೆ ತಹಸೀಲ್ದಾರ್ ಅವ್ರನ್ನ ಆಗತ್ತೆ ಸರ್. ಇವ್ರನ್ನ ಸರ್ಕಾರ ಯಾಕೆ ಒಂದ್ ಸ್ವಲ್ಪ ಗಣನೆಗೆ ತಕ್ಕೋಬಹುದು ಸರ್? ನಾವ್ ಎಲ್ಲಿ ಹೋಗೋಣ ಅದನ್ನ ಹೇಳಿ. ಮಕ್ಕಳ ಮರಿ ಕಟ್ಕೊಂಡ ಎಲ್ಲಿ ಎಲ್ಲಿ ಹೋಗೋಣ ಹೇಳ್ತಾರೆ. ಹ್ಮ್ ನಾವ್ ಬ್ಯಾರೆ ಏನು ಹೇಳಕ್ಕಾಗ್ತಿಲ್ಲ. ನಾವ್ ಮಾಲಕರು ಯಾರು ಬಂದಿಲ್ಲ ಸರ್, ಯಾರು ಬಂದಿಲ್ಲ ಸರ್.
ಬಟ್ ಈ ಹೋರಾಟಕ್ಕೆ ನಿಮ್ಗೆ ಇನ್ನೂವರೆಗೂ ಯಾವ ಅಧಿಕಾರಿಗಳು?
ಮತ್ತು ಒಂದ್ ಸ್ವಲ್ಪ ಆ ಬ್ಯಾರೆ ಬೇರೆ ಏನ್ರ ನಾವ್ ಒಂದ್ ಸ್ವಲ್ಪ ಮಾತಾಡ್ಕೊಡ್ದ ನಿಮ್ಮನ್ನ ನಮ್ಮ ಬರೀ ಹತ್ತಕ್ಕೂ ಪ್ರಯತ್ನನ ಎಲ್ಲಾರು ಮಾಡ್ತಾರೆ. ನಾವ್ ಬ್ಯಾರೆ ಏನ್ ಕೇಳಕತ್ತೇವೆ ಸರ್? ನಾವ ನೂರಾರು ವರ್ಷಗಟ್ಲೆ ಅದೇವು ಅಲ್ಲಿ ನಮ್ಮ ಕಬ್ಜಾ ಕಾಲಮ್ನೊಳಗ, ವ್ಯವಸಾಯಗಾರ ಕಾಲಮ್ನೊಳಗ ನಮ್ಮ ಹೆಸರು ಏರ್ಸಂತ ಅಷ್ಟ ನಾವ್ ಬೇಡ್ಕೊಳತ್ತೀವಿ ಸರ್. ನಾವ್ ಮಾಲಕರಾಗೋದು ಬಿಡೋದು ಆದ್ಮೇಲೆ ಮುಂದಿನ ವಿಚಾರ ಸರ್. ಸರ್
ಓಕೆ ಓಕೆ ತಮ್ಮ ಹೆಸರು?
ಸೋಮಯ್ಯ ಬಸಯ್ಯ ನಿಂಗಪ್ಪ.
ರೈತರು ಇವತ್ತಿಗೆ ಒಂಬತ್ತು ದಿನಗಳ ಏಳು ದಿನಗಳಾಯ್ತು ಹೋರಾಟ ಮಾಡಕತ್ತು. ಇದುವರೆಗೂ ಯಾವ ಅಧಿಕಾರಿಗಳು ಬಂದು ಇಲ್ಲಿ ಏನು ಎತ್ತ ಅಂತ ಕೇಳಿಲ್ಲ. ಅದಕ್ಕಾಗಿ ನಮ್ಗೆ ತುಂಬಾ ಬೇಸರ ಆಗಿದೆ. ಎಷ್ಟೇ ಬೇಸರ ಆದ್ರೂ, ಏನೇ ತ್ರ ಏನೇ ಏನೇ ತೊಂದರೆ ಆದ್ರೂ ನಾವು ಮಾತ್ರ ಈ ಹೋರಾಟವನ್ನು ಕೈ ಬಿಡೋದಿಲ್ಲ. ಎಲ್ಲಿಗೆ ಹೋಗಿ ಹಾಕ್ತತಿ ಹಾಕ್ಲಿ, ಬೇಕಾದ್ರೆ ಇನ್ನೂ ಒಂದ್ ತಿಂಗಳಾಗ್ಲಿ ನಾವು ಕುಂಡಿರ್ತೇವೆ ಇಲ್ಲೇ. ನಮಗೊಂದ್ ನ್ಯಾಯ ಸಿಗೋವರೆಗೂ ನಾವಂತೂ ಇಲ್ಲಿಂದ ಎದ್ದು ಹೋಗೋದಿಲ್ಲ. ಯಾ ಅಧಿಕಾರಿಗಳು ಬಂದ ಏನೋ ಒಂದ್ ನಮ್ಗ್ ಉತ್ತರ ಕೊಡೋ ಮಟ ನಾವ್ ಇಲ್ಲಿಂದ ಮಾತ್ರ ಎದ್ದು ಹೋಗಂಗಿಲ್ಲ. ಇನ್ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮಕ್ಳು ಮರಿನ ಎಲ್ಲಾ ಕರ್ಕೊಂಡ್ ಬಂದ್ ಇಲ್ಲೇ ಕುಂಡಿರ್ತೇವು. ನಮಗ್ ಶಾಲ್ ರಾಯ್ತಿಕ್ ಬೇಕಾಗಿದಾವು, ನಮಗ್ ಮಕ್ಳು ಶಾಲಿ ಕಲಿಯೋದ್ರ ಅದಕ್ ಬೇಕಾಗೈತಿ. ನಾವಿದ್ರ ನಮ್ಮ ಮಕ್ಳು ಇರೋದು, ಮತ್ತ ನಮ್ಮ ಮಕ್ಕಳ ನಮ್ಮ ಮಕ್ಳು ಶಾಲಿಗೆ ಹೋದ್ರ ನಾ ಶಾಲಿ ಇರೋದಲ್ಲೇ. ಆ ಶಾಲ್ ರಾಯ್ತಿಕ್ ಬೇಕಾಗೈತಿ ನಮಗ, ನಮ್ಮ ಮಕ್ಳು ಶಾಲಿ ಕಲಿಯೋದ್ರ ಅದಕ್ ಬೇಕಾಗೈತಿ. ನಾವಿದ್ರ ನಮ್ಮ ಮಕ್ಳು ಇರೋದು. ಮತ್ತ ನಾಳೆ ನಮ್ಮ ಮಕ್ಳು ಮರಿನೆಲ್ಲಾ ತಗೊಂಬಂದ್ ಕುಂಡ್ರಾಕ ನಾವೇನ್ ಹಿಂಸರಿ ಅವರಲ್ಲ. ಇನ್ನೂ ಒಂದ್ ನೋಡ್ತೇವಿ ಟೈಮ ನೋಡಿಕಾರ ನಾವೊಂದು ಹಿಂಸರಂಗಿಲ್ಲ, ಈ ಹೋರಾಟನೂ ಹಿಂದ್ ತಕೋದಿಲ್ಲ. ಇಲ್ಲೇ ಬೇಕಾದ್ರೆ ನಾವು ತಿಂಗಳಾನ್ ಗಂಟೆ ಉಳಿಯಾಕು ರೆಡಿ ಇದೇವಿ. ಯಾ ಅಧಿಕಾರಿಗಳು ಏನ್ ಮಾಡ್ತಾರೋ ಮಾಡ್ಲಿ. ಮತ್ತ ತಹಶೀಲ್ದಾರ್ ಕಚೇರಿ ಮುಂದ್ ಬಿಟ್ಟಂತೂ ನಾವ್ ಎಲ್ಲಿಂದ ಎದ್ದು ಹೋಗೋದು ಇಲ್ಲ. ಯಾವ ಅಧಿಕಾರಿಗಳು ಏನೇ ಉತ್ತರ ಕೊಡೋದ್ರು ಇಲ್ಲೇ ಬಂದು ಉತ್ತರ ಕೊಡ್ಬೇಕು. ಏನ್ ನಮ್ಗ್ ರೈತರಂದ್ರೆ ಕಿಮ್ಮತ್ತಿಂಗಿಲ್ಲ. ಇವತ್ತಿಗೆ ಏಳು ದಿವಸ ಆತ್ ಇಲ್ಲಿ ಬಂದ್ ಕುಂತ್ಕಾರ, ಯಾರು ಬಂದು ಏನು ಎತ್ತ ಅಂತ ಕೇಳಾಕ್ ತಯಾರಿಲ್ಲ. ನಮ್ಗ ಮರ್ಯಾದೆ ಇಲ್ಲ, ಏನ್ ಅವ್ರಿಗೆ ಮರ್ಯಾದೆ ಇಲ್ಲ, ನಮಗೂ ತಿಳಿವಾತು. ಅಧಿಕಾರಿಗಳು ಅನಿಸ್ಕೊಂಡಾರ ಅಂತಂದ್ರ ಜನಸಾಮಾನ್ಯರಿಗೆ ನಾವ್ ಏನೋ ಒಂದ್ ಮಾಡ್ಕೊಡ್ಬೇಕಂತ ಹೇಳ್ಕಾರ ಅನ್ನೋ ಸಂಬಂಧ ಅವರು ಅಧಿಕಾರಿಗಳಾಗಿರ್ತಾರು. ಆ ರೈತರನ್ನ ನೋಡ್ದಿದ್ರ ಅವ್ರ ಎತಕಿರೋದು? ಈ ತಹಶೀಲ್ದಾರ್ ಕಚೇರಿ ಕಟ್ಸ್ಯಾರ ಎತಕ್ ಸಂಬಂಧ? ರೈತರ ಸಂಬಂಧ ಕಟ್ಸ್ಯಾರ ಇದನ್ನ. ರೈತರು ಜನಸಾಮಾನ್ಯರು ಏನೋ ಒಂದ್ ತೊಂದ್ರೆ ಇರ್ಲಿ, ಏನೋ ಒಂದ್ ಸಮಸ್ಯೆ ಇದ್ರು ಬಂದ್ ಇಲ್ಲಿ ಕೇಳಿ ಅನ್ನೋ ಕಾರಣಕ್ಕಾಗಿ ಇದನ್ನ ಕಟ್ಸ್ಯಾರ. ಇದನ್ ಇದಕ್ಕ ಕಿಮ್ಮತ್ತಿಲ್ಲೋ, ಏನ್ ರೈತರ ಕಿಮ್ಮತ್ತಿಲ್ಲೋ, ಏನ್ ಅಧಿಕಾರಿಗಳ ಕಿಮ್ಮತ್ತಿಲ್ಲೋ ನಮಗ್ ತಿಳಿವಾತು. ಏನಾದ್ರೂ ಈ ಹೋರಾಟ ಅಂತೂ ನಾವು ಕೈ ಬಿಡೋದಿಲ್ಲ. ಎಲ್ಲಿ ಹೋಗಿ ಮುಟ್ತದ್ ಮುಟ್ಲಿ. ಇಷ್ಟ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಶುರು ಮಾಡು.
ಆ ಇವತ್ತಿಗೆ ನಾವು ಹೋರಾಟ ಮಾಡಾಕತ್ತ ಏಳನೇ ದಿನ ಆಯ್ತು. ಆದ್ರ ಇನ್ನು ಮಟ ಯಾ ಅಧಿಕಾರಿಗಳು ಆ, ಇಲ್ಲಿ ಅವ್ರ ಕಣ್ಣಿಗೆ ನಾವು ಬಿದ್ದಿಲ್ಲ, ಬಿದ್ದೈತೋ ಏನಿಲ್ಲೋ ಅದು ಗೊತ್ತಿಲ್ಲ. ಆ ಆಮೇಲೆ ತಹಸೀಲ್ದಾರ್ ಅವ್ರ ಆಫೀಸ್ ಒಳಗನ ನಾವ್ ಏಳನೇ ದಿವ್ಸ ಇವತ್ತಿಗೆ ಚಾಲನೆ ನಮ್ ಹೋರಾಟ ಪ್ರಾರಂಭವಾಗೈತಿ. ಆದ್ರೂನು ಅವ್ರು ಏನ ಎತ್ತ ಅಂತೇಳಿ ಏನು ಏನ್ ನಿಮ್ ಸಮಸ್ಯೆ ಆಗೈತೆ ಅಂತೇಳಿ ಇನ್ನು ಮಟ ಬಂದಾಗ ಕೇಳಾಕತ್ತಿಲ್ಲ. ಅವ್ರಿಗೆ ನಮ್ಮಿಂದ ಸಮಸ್ಯೆ ಏನ್ ಆಗಾಕತೈತೆ, ಏನ್ ಅವ್ರಿಂದ ಅವ್ರಿಂದ ನಮಗ್ ಸಮಸ್ಯೆ ಆಗತೈತಿ, ನಮ್ಮಿಂದ ಅವ್ರಿಗೆ ಏನ್ ಸಮಸ್ಯೆ ಆಗತೈತಿ ಅಂತ ಹೇಳಂತನ್ನ ತಿಳಿವಲ್ದಂಗ ಆಗೈತಿ. ಅವ್ರದ ಏನ್ ಕುಂತಾರ ಕುಂದ್ರಲಿ, ಹೊಕ್ಕಾರ ಯಾವಾಗ ಹೊಕ್ಕಾರ ಹೋಗ್ಲಿ ಅನ್ನೋ ಲೆಕ್ಕ ತಹಸೀಲ್ದಾರ್ ಅವ್ರದ್ದು ಆಗೈತಿ. ಆ ನಮ್ದು ಬೇಡಿಕೆ ಏನೈತಿ, ಆ ರೈತ ಕಾಲಮ್ ಒಳಗ ನಮ್ ಹೆಸರು ಕೂಡ್ ಕೂಡ್ಬೇಕ. ನಾವು ಉಳುಮೆ ಉಳುಮೆ ಮಾಡ್ಕೊಂತ ಬಂದಿದ್ದ ಹೊಲನ ನಮ್ ಹೆಸರ ಮೇಲೆ ಆ ರೈತ ಕಾಲಮ್ ಒಳಗ್ ಹಾಕಿ ಕೊಡಾಕ ಅವ್ರಿಗೇನ್ ಕಷ್ಟ ಆಗೈತೆ ನನಗ್ ಗೊತ್ತಿಲ್ಲ. ಯಾಕಂದ್ರ ಎರಡ್ ಸಾವಿರದ ಹನ್ನೊಂದ್ರೊಳಗ ಮೊದ್ಲಕಿನ್ ತಹಸೀಲ್ದಾರ್ ಅವ್ರು ಆ ನಮ್ಮ ಅಪ್ಪವ್ರಿಗೆ ಆತು, ನಮ್ಮ ಒಂಬತ್ ಹಳ್ಳಿಯವ್ರಿಗೆ ಆತು, ಆ ಒಂದಿಷ್ಟ್ ಜನಕ್ಕ ರೈತ ಕಾಲಮ್ ಒಳಗ್ ಹೆಸರು ಕೂಡ್ಸಿದಾರ. ಆಮೇಲೆ ನಮ್ಮ ಅಪ್ಪವ್ರಿಗೆ ನೋಟಿಸ್ ಕಳ್ಸಿದ್ರು. ಆದ್ರ ಒಂದ್ ಇನ್ನೂ ಒಂದ್ ಹತ್ತ್ ಹದಿನೈದ್ ಜನ ಇದೇವ್ ನಾವ, ಅವೆಲ್ಲ ನಮ್ ಕಡೆ ಫಾರ್ಮ್ ಇದಾವ. ಆ ನೋಟಿಸ್ ಕಳ್ಸಿದ್ರು ಕೂಡ ನಮ್ಗ ನಮ್ಮ ಅಪ್ಪವ್ರಿಗೆ ಅವಾಗ ಯಾ ಅನಾರೋಗ್ಯದಿಂದ ಹೋಗಾಕ್ ಆಗಿರ್ಲಿಲ್ಲ. ಆದ್ರ ಆ, ಮೊದ್ಲಕಿಂದ ತಹಸೀಲ್ದಾರ್ ಅವ್ರಿಗೆ ಆ ರೈತರ ಬಗ್ಗೆ ಕಾಳಜಿ ಇತ್ತ. ಅವ್ರ ಇಷ್ಟ ವರ್ಷದಿಂದ ಹೊಲ ಮಾಡ್ಕೊಂತ ಬಂದಾರ ಅಂತೇಳಿ ಕೆಲವೊಂದ್ ಜನರದ್ದು ಕಾಲಮ್ ಒಳಗ್ ಹೆಸರು ಸೇರ್ಸಿದಾರ. ಮತ್ತೆ ಇವ್ರಿಗೇನ್ ಬ್ಯಾನ್ ಬಂದೈತ ನನಗ್ ಗೊತ್ತಿಲ್ಲ. ಹಾ ಇವ್ರ ಒಂಥರ ಗೋಮುಖ ವ್ಯಾಘ್ರ ಇದ್ದಂಗ ಅದಾರ. ಅಂದ್ರ ಇವ್ರಿಗ್ ಬಾ ಒಂದ್ ಹಲವಾರ್ ನಮೂನಿ ಮುಖ ಅದಾವ ಇವ್ರಿಗೆ. ಅಂದ್ರ ಇವ್ರ ಅವ್ರ ಕಡೆಯಿಂದ ಲಂಚ ತಗೊಂಡಿರ್ಬೋದ. ಅವ್ರ ಮೊದ್ಲಕಿನವ್ರ ತಹಸೀಲ್ದಾರ್ ಅವ್ರಿಗೆ ಅವ್ರಿಗೆ ಅನ್ಯ ನ್ಯಾಯದ ಪ್ರಕಾರ ಹೋರಾಡ್ತ ಹೋರಾಡಿ ಅವ್ರ ರೈತರ್ದ ಮೇಲೆ ಕಣಿಕರ ಇದ್ ಕಣಿಕರ ಇದ್ಕೊಂಡ ಅವ್ರ ಹೆಸರು ಸೇರ್ ಸೇರ್ಪಡೆ ಮಾಡಿದ್ರು.
ಅಷ್ಟಕ್ಕೊಂದು ಸ್ಪಂದನೆ ಕೊಟ್ಟಾರ.
ಆಮೇಲೆ ಡ ಉತ್ತಾರ ಇದಾವ, ಕೈಬರ ಉತ್ತಾರ ಅದಾವ ಕೆಲವೊಂದ್ ಜನದ. ಅದನ್ನೆಲ್ಲಾ ಮೊದ್ಲಕಿನ್ ತಹಸೀಲ್ದಾರ್ ಅವ್ರು ಮಾಡಿದ್ರ ಅವ್ರ ಗಮನಕ್ ಬಂದಿತ್ತ. ಯಾಕಂದ್ರ ಅವ್ರಿಗೆ ರೈತರ ಮೇಲೆ ಒಂಥರ ಅನುಕಂಪ ಇತ್ತ. ಇವ್ರಿಗೆ ಹೆಂಗಾಗೈತಂದ್ರ ಇವ್ರು ಅವ್ರ ಕಡೆಯಿಂದ ಲಂಚ ತಗೊಂಡಾರ, ಇನಾಮದಾರ್ ಅವ್ರ ಕಡೆಯಿಂದ ತಗೊಂಡಿರ್ಬೋದ ಆ ಅಂತ ನಮಗ್ ಅನ್ಸಾಕತೈತಿ. ಕೊಟ್ಟಾರ ಬಿಟ್ಟಾರ ನಮಗ್ ಗೊತ್ತಿಲ್ಲ, ನಮಗ್ ಹಂಗ ಅನ್ಸಾಕತೈತಿ. ಯಾಕಂದ್ರ ನಮ್ಗ್ ಯಾವ್ದೇ ರೀತಿ ಸ್ಪಂದನೆ ಕೊಡಾತಿಲ್ಲ ಅವ್ರ. ಯಾ ಏನ್ ಬಂದಾರ ಬರ್ಲಿ, ಕುಂತಾರ ಕುಂದ್ರಲಿ, ತಿಂತಾರ ತಿನ್ಲಿ, ಏನಾರ ಮಾಡ್ಕೊಂಡ್ ಸತ್ ಹೋಗ್ಲಿ ಅಂತ ಅವ್ರದ್ ವಿಚಾರ ಐತಿ. ಆದ್ರೆ ನಾವ್ ಮಾತ್ರ ಅವ್ರ ಲಂಚ ಗಿಂಚ ತಗೊಂಡ್ ಅವ್ರಿಗೆ ಹೊಟ್ಟಿ ತುಂಬಿ ಬಿಟ್ಟೈತಿ ಈಗ. ಹಿಂಗಾಗಿ ಇದೆಲ್ಲಾ ಇರುವುದೆಲ್ಲಾ ತಹಸೀಲ್ದಾರ್ ಅವ್ರ ಕೈ ಒಳಗೈತಿ. ಆಮೇಲೆ ನಾವ್ ಆ, ಸಂದೇಶ ಕೊಡೋದು ಸುಪ್ರೀಂ ಕೋರ್ಟ್ ಒಳಗ್ ಆಗೈತ್ ಅಂತ ಹೇಳ್ತಾರ ಇವ್ರ. ಸುಪ್ರೀಂ ಕೋರ್ಟ್ ದಾಗ ಹೆಂಗಾಯ್ತು, ಇವ್ರು ಹೋಗಿ ಆ, ತಪ್ಪು ಮಾಹಿತಿ ಕೊಟ್ಟಾಗನ ಸುಪ್ರೀಂ ಕೋರ್ಟ್ ಒಳಗ್ ಆರ್ಡರ್ ಆಗೈತಿ. ಅಂದ್ರ ಊರಿಲ್ಲ, ಕೆರಿ ಇಲ್ಲ, ಬಾವಿಲ್ಲ, ಬರೇ ಕಲ್ ಐತಿ, ಗುಡ್ಡ ಐತಿ ಅಂತ ಹೇಳಿ ಕೊಟ್ಟಿದ್ರು ಅವ್ರ ಇನ್ಫಾರ್ಮೇಶನ್. ಇವ್ರಿಗೆ ಯಾರ್ ಕೊಡಂತ ಹೇಳಿದ್ರು? ಏನ್ ಇವ್ರ ಅಪ್ಪನ್ ಮನಿದಿತ್ತ ಅದ, ಇವ್ರ ಅಪ್ಪನ್ ಮನಿದ್ ನಮಗ್ ಕೊಡ ಹತ್ತಿದ್ರ ಇವ್ರ ಸುಳ್ಳ ಸೊಟ್ಟ ಹೇಳಿ ಸಿಕ್ಕಾಪಟ್ಟೆ ಲಂಚ ತಿಂದ ಅವ್ರಿಗೆ ಸುಳ್ಳು ಮಾಹಿತಿ ಕೊಟ್ಟ ಅವ್ರಂತ ಮಾಡಿಸಿದ್ರು ಇವ್ರ. ಆದ್ರ ಮೊನ್ನೆ ಡ್ರೋನ್ ಮೂಲಕ ನಮ್ ಊರೊಳಗ ಸರ್ವೆ ಮಾಡಿದಾರ.
ಆ ಸರ್ವೆ ಒಳಗ ಏನಂತ ಊರೈತಿ, ಕೇರೆ ಐತಿ, ಪಂಚಾಯತಿ ಐತಿ, ಮತ್ತ ಶಾಲೆ ಐತಿ, ಮತ್ತ ವಿಧವಾ ಪೆನ್ಷನ್ ಎಲ್ಲಿ ಹೋಗಿ ಕೊಡ್ತಾರ?
ಶಾಲೆ ಐತಿ.
ಅರ್ಜಿನ ತಹಸೀಲ್ದಾರ್ ಅವ್ರಿಗೆ ಕೊಡ್ತಾರ. ಸಂಧ್ಯಾ ಸುರಕ್ಷಾ ಎಲ್ಲಿ ಕೊಡ್ತಾರ? ತಹಸೀಲ್ದಾರ್ ಅವ್ರಿಗೆನ ಕೊಡ್ತಾರ. ಆಮೇಲಾಗ ಅಂಗವಿಕಲರ್ದು ಎಲ್ಲೈತಿ, ಅದನ್ನು ಕ- ತಹಸೀಲ್ದಾರ್ ಕಚೇರಿಗೆ ಕೊಟ್ಟಿರ್ತಾರ. ಇವ್ರು ಸ್ಯಾಂಕ್ಷನ್ ಮಾಡ್ತಾರ ಅಂತ ಹೇಳಂತಂದ್ರ ಅಲ್ಲಿ ಊರ್ ಐತಂತ ಮಾಡ್ತಾರ, ಏನ್ ಗುಡ್ಡ ಕ- ಬೆಟ್ಟ ಐತಂತ ಮಾಡ್ತಾರ? ಇವ್ರಿಗೊಂದ್ ಸ್ವಲ್ಪ ಮ್ಯಾನರ್ಸ್ ಅನ್ನೋದ್ ಬೇಡ ತಹಸೀಲ್ದಾರ್ ಅವ್ರಿಗೆ? ಯಾರು ಹೇಳೋರು ಕೇಳೋರು ಇಲ್ಲ. ಇದನ್ನ ಶಾಸಕರ ಗಮನಕ್ ತಗೋಬೇಕ. ಅವ್ರ ಗಮನಕ್ ತಗೊಂಡ ನಮ್ಗ್ ತಪ್ಪ ಮಾಹಿತಿ ಕೊಟ್ಟ ನಾವ್ ನಾವ್ ಅವ್ರದ್ ರೈತರದ್ ಕೆಲ್ಸ ನಮ್ ಕಡೆ ಮಾಡಿಸ್ಕೊಡ್ಬಾರ್ದು ಅಂತ ಹೇಳಿ ಇದೆಲ್ಲ ತಹಸೀಲ್ದಾರ್ ಪಿತೂರಿ ಐತಿ. ಅದ್ರ ಸಲುವಾಗಿ ಆ ಶಾಸಕರು ಇದನ್ ಗಮನವಿಟ್ಟ ಪರಿಶೀಲನೆ ಮಾಡಿ ರೈತರಿಗೆ, ರೈತರ ಸಮಸ್ಯೆಗ ಸ್ಪಂದಿಸಿದ್ರ ಆ ಅವ್ರಿಗ್ ನಾವ ದೇವ್ರಂತ ಹೇಳಿ ನಾವ್ ಇರುವರ್ಗುನು ಒಂಬತ್ ಹಳ್ಳಿ ಒಳಗ ಪೂಜಾನು ಮಾಡ್ಬೋದ. ಅದನ್ನ ಅವ್ರ ಗಮನ ಇಟ್ಟ ಕೇಳ್ಕೊಬೇಕ, ಆ, ತಿಳ್ಕೊಬೇಕ ಅಂತ ಹೇಳಿ. ಆದ್ರೆ ನಾವೀಗ ಏನ್ ಏಳನೇ ದಿವ್ಸ ಚಾಲನೆ ಮಾಡೇವಿ, ಇನ್ನು ಎಷ್ಟ್ ದಿನ ಆಗ್ತೈತಿ ನೋಡ್ತೇವಿ. ನಮಗ್ ನ್ಯಾಯ ಸಿಗುವವರೆಗುನು ನಾವು ಹೋರಾಟ ಮಾಡೇ ಮಾಡ್ತೀವಿ.
ಘೋಷಣೆ ಕೂಗ್ರಿ ಮ್ಯಾಮ್, ಘೋಷಣೆ ಕೂಗ್ರಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಭ್ರಷ್ಟ ಅಧಿಕಾರಿಗಳಿಗೆ ಜೈ.